ನಿರ್ಮಾಪಕರನ್ನ ಅನ್ನದಾತರು ಅಂತ ಹೇಳಿದ್ರು ನಟ ಶಿವಣ್ಣ. ಬಿಟಿವಿ ಜೊತೆಗಿನ ವಿಶೇಷ ಸಂದರ್ಶನದಲ್ಲಿ ಶಿವಣ್ಣ ಸ್ಪೆಷಲ್ ಮಾತು. ಆಂಕರ್ ಶಿಲ್ಪಾ ಗೌಡ ಜೊತೆಗಿನ ಇವತ್ತಿನ ಇಂಟರ್ವ್ಯೂನಲ್ಲಿ ಶಿವಣ್ಣ ಟಾಕ್. ನಿರ್ಮಾಪಕರನ್ನ ಅನ್ನದಾತರು ಎಂದಿದ್ರು ಡಾಕ್ಟರ್ ರಾಜ್ಕುಮಾರ್. ನಮ್ಮ ಅಪ್ಪಾಜಿ ಅವರನ್ನ ಬಿಟ್ರೆ ಬೇರೆ ಯಾರೂ ಕೂಡ ಹಾಗೆ ಕರ್ದಿಲ್ಲ, ಹಾಗಾಗಿ ಅವರು ನಮ್ಮಂಥವರನ್ನ ಒಳ್ಳೆ ಸ್ಥಾನದಲ್ಲಿ ಕೂರಿಸಿದ್ದಾರೆ ಅಂತ ಶಿವಣ್ಣ ಹೇಳಿಕೆಯನ್ನ ನೀಡಿದ್ದಾರೆ. ಚಿತ್ರರಂಗದಲ್ಲಿ ಮೊದಲಿನಿಂದಲೂ ಹಾಗೇ ನಡೆದುಕೊಂಡು ಬಂದಿದೆ, ಅದನ್ನ ಬಿಟ್ಟು ನಾನು ಬೆಳೆದಿದ್ದೀನಿ, ನಾನು ಕಿತ್ತಾಕಿದ್ದೀನಿ ಅಂತ ಹೇಳೋದಲ್ಲ. ನಾನು ಕಿತ್ತಾಕಿದ್ದೀನಿ ಅಂದ್ರೆ ನನ್ನ ಸುತ್ತಮುತ್ತ ಇರೋರೇ ಅದಕ್ಕೆ ಕಾರಣ. ಯಾರೇ ಮಾಡಿದ್ರು ಕೂಡ ಪುಷ್ ಮಾಡೋಕೆ ಒಂದು ಕೈ ಬೇಕು ಅಂತ ಶಿವಣ್ಣ ಹೇಳಿದ್ದಾರೆ. ನಮ್ಮಂತಹ ನಟರನ್ನ ಪುಷ್ ಮಾಡೋದ್ರ ಹಿಂದೆ ಸಾವಿರಾರು ಕೈಗಳಿರುತ್ತೆ. ನಿರ್ಮಾಪಕರು ಏನ್ ಕೊಟ್ಟಿದ್ದಾರೆ ಅದನ್ನ ನಮ್ಮ ಜೋಳಿಗೆಯಲ್ಲಿ ಇಟ್ಟುಕೊಂಡು ಕಾಪಾಡ್ಕೊಂಡು ಬಂದಿದ್ದೀವಿ. ಶ್ರದ್ಧಾ ಭಕ್ತಿಯಿಂದ ಅದನ್ನ ಇಟ್ಕೊಂಡು ಕಾಪಾಡ್ಕೊಂಡು ನಾವು ಅದನ್ನ ಹೋಗ್ತಾ ಇದ್ದೀವಿ. ಸ್ಯಾಂಡಲ್ವುಡ್ ನಿರ್ಮಾಪಕರನ್ನ ಈ ರೀತಿಯಾಗಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಹಾಡಿ ಹೊಗಳಿದ್ದಾರೆ. ನಟ ದರ್ಶನ್ ಅವರ ಹೆಸರನ್ನ ಬಳಸದೆ ಪರೋಕ್ಷವಾಗಿ ದರ್ಶನ್ಗೆ ಬುದ್ಧಿಮಾತನ್ನ ಹೇಳಿದ್ದಾರೆ ನಟ ಶಿವಣ್ಣ. ಬಿಟಿವಿಗೆ ಇವತ್ತು ನೀಡಿದಂತ ಸ್ಪೆಷಲ್ ಇಂಟರ್ವ್ಯೂನಲ್ಲಿ ಶಿವರಾಜ್ ಕುಮಾರ್ ಅವರ ಮಾತು ಹೀಗಿತ್ತು. ಪರೋಕ್ಷವಾಗಿ ದರ್ಶನ್ ಅವರಿಗೆ ಬುದ್ಧಿಮಾತನ್ನ ಹೇಳಿದ್ದಾರೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್.
ಅವರ ಮೇಯ್ನ್ ಅವರೇ ಕಾಸಾಕ್ಬೇಕು, ಅನ್ನದಾತರು. ಇದುವರೆಗೂ I think ಬಹುಶಃ ನಾನು I don't think any actor will call that name. ಆ ಥರ ಒಂದು ವ್ಯಕ್ತಿನ ನೋಡೋಕ್ಕಾಗಲ್ಲ, ಆ ಥರ ಅಪ್ಪಾಜಿ ಅಂತ ವ್ಯಕ್ತಿನ. ಯಾಕೆ ನಮ್ಮ ತಂದೆ ಅಂತ ಹೇಳ್ಕೊತಿಲ್ಲ, ಬಟ್ ನಾನೊಬ್ಬ ಮಗ ಅನ್ನೋದು ಬಿಟ್ಟರೆ ನಾನು ನೋಡಿದಾಗ ಏನಿದು ವರ್ಡ್ ಹೇಳ್ಬಿಟ್ರು ಅಪ್ಪಾಜಿ, ಇದು ಏನು ಥರ ವರ್ಡ್ ಇದು, ಅದು ಆ ಥರ ಒಂದು ಸುಂದರವಾದ ಒಂದು ವಾಕ್ಯ ನಾನು ಇದುವರೆಗೂ ಕೇಳಿಲ್ಲ ನನ್ನ ಜೀವನದಲ್ಲಿ. ಅದು ನಿಜ. ಇವಾಗ ನಾವು ಅನ್ಕೋತೀವಿ ಅದು ಆಗ್ಬಿಡೋದು, ಇಲ್ಲ ಆಗಲ್ಲ, ಅದು ಅದಾಗೆ ಆಗಬೇಕು. ಅದಕ್ಕೆ ಅವ್ರು ನಮ್ಮನ್ನ ಕೂರಿಸ್ತಾರೆ ಆ ಜಾಗಕ್ಕೆ. ಹಂಗಾಗ್ಕೊಂಡು ಬಂದಿದೆ ಹೊರತು ನಾನೇನು ನಾನು ಮಾಡ್ತೀನಿ ಇಲ್ಲ ನಾ ಕಿತ್ತಾಕಿದ್ದೀನಿ ಅಂತ ಹೋಗಿಲ್ಲ. ನಾನು ಕಿತ್ತಾಕ್ಬೇಕಂದ್ರೆ ಎಷ್ಟೋ ಜನ ಅದಕ್ಕೆ ಎಷ್ಟೋ ಜನ ಹಿಂದೆ ಇದ್ದಾರೆ, ಅವರೆಲ್ಲ ಬೆಳಿತಾರೆ. Everybody needs a growth. ಒಂದು ಏಜ್ ಆದ್ಮೇಲೆ ಬೆಳೆದ್ಬಿಟ್ಟ ಅನ್ನೋದಿಲ್ಲ. ಇವಾಗ ಒಬ್ಬ ಅಂಬಾನಿ ಆಗ್ಬೇಕು, ಏನೇ ಆಗ್ಬೇಕಂದ್ರೆ ಅವರೆಲ್ಲ ವರ್ಕರ್ಸ್ ಜೊತೆಲಿ ವರ್ಕ್ ಮಾಡಿದ್ರೆ ಅವ್ನು ಅಂಬಾನಿ ಆಗೋದಿಲ್ಲ. ಅದು ಏನು ಏನು ದೇವ್ರ ಹಂಗೆ ಸುರಿದ್ಬಿಡ್ತಾರ? ಇಲ್ಲ, ಎಲ್ಲರೂ ಕಷ್ಟಪಡೋರು ಇರ್ತಾರೆ ಜೊತೆಲಿ. ಯಾರೇ ಮಾಡಿದ್ರು ಹಿಂಗೆ ಪುಷ್ ಕೊಡೋ ಒಂದು ಕೈ ಬೇಕು, ಎತ್ತೋ ಕೈ ಬೇಕು. ನಮಗೆ ಸಾವಿರಾರು ಕೈಗಳು ಎತ್ತಾ ಇದ್ದಾವೆ ನಮ್ಮನ್ನ. ಅದು ನಾವು ನಮ್ಮನ್ನ ಅದನ್ನು ನಾವು ಭಕ್ತಿಯಿಂದ ನಾವು ಅದನ್ನು ನಮ್ಮ ಜೋಳಿಗೆಯಲ್ಲಿ ಅದು ಹೇಳಿ ಕೇಳಿ ಜೋಗಿ ಅಂತ ಟೈಟಲ್ ಕೊಟ್ಟಿದ್ದಾರೆ. ಆ ಜೋಳಿಗೆಯಲ್ಲಿ ಇಟ್ಕೊಂಡು ನಾವು ಕಾಪಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಅದು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ, ಹೋಗ್ತಾ ಇದ್ದೀವಿ ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾ ಹೋಗ್ಲಿ. ಅವರ ಮೇಯ್ನ್ ಅವರೇ ಕಾಸಾಕ್ಬೇಕು, ಅನ್ನದಾತರು. ಇದುವರೆಗೂ I think ಬಹುಶಃ ನಾನು I don't think any actor will call that name. ಆ ಥರ ಒಂದು ವ್ಯಕ್ತಿನ ನೋಡೋಕ್ಕಾಗಲ್ಲ, ಆ ಥರ ಅಪ್ಪಾಜಿ ಅಂತ ವ್ಯಕ್ತಿನ. ಯಾಕೆ ನಮ್ಮ ತಂದೆ ಅಂತ ಹೇಳ್ಕೊತಿಲ್ಲ, ಬಟ್ ನಾನೊಬ್ಬ ಮಗ ಅನ್ನೋದು ಬಿಟ್ಟರೆ ನಾನು ನೋಡಿದಾಗ ಏನಿದು ವರ್ಡ್ ಹೇಳ್ಬಿಟ್ರು ಅಪ್ಪಾಜಿ, ಇದು ಏನು ಥರ ವರ್ಡ್ ಇದು, ಅದು ಆ ಥರ ಒಂದು ಸುಂದರವಾದ ಒಂದು ವಾಕ್ಯ ನಾನು ಇದುವರೆಗೂ ಕೇಳಿಲ್ಲ ನನ್ನ ಜೀವನದಲ್ಲಿ. ಅದು ನಿಜ. ಇವಾಗ ನಾವು ಅನ್ಕೋತೀವಿ ಅದು ಆಗ್ಬಿಡೋದು, ಇಲ್ಲ ಆಗಲ್ಲ, ಅದು ಅದಾಗೆ ಆಗಬೇಕು. ಅದಕ್ಕೆ ಅವ್ರು ನಮ್ಮನ್ನ ಕೂರಿಸ್ತಾರೆ ಆ ಜಾಗಕ್ಕೆ. ಹಂಗಾಗ್ಕೊಂಡು ಬಂದಿದೆ ಹೊರತು ನಾನೇನು ನಾನು ಮಾಡ್ತೀನಿ ಇಲ್ಲ ನಾ ಕಿತ್ತಾಕಿದ್ದೀನಿ ಅಂತ ಹೋಗಿಲ್ಲ. ನಾನು ಕಿತ್ತಾಕ್ಬೇಕಂದ್ರೆ ಎಷ್ಟೋ ಜನ ಅದಕ್ಕೆ ಎಷ್ಟೋ ಜನ ಹಿಂದೆ ಇದ್ದಾರೆ, ಅವರೆಲ್ಲ ಬೆಳಿತಾರೆ. Everybody needs a growth. ಒಂದು ಏಜ್ ಆದ್ಮೇಲೆ ಬೆಳೆದ್ಬಿಟ್ಟ ಅನ್ನೋದಿಲ್ಲ. ಇವಾಗ ಒಬ್ಬ ಅಂಬಾನಿ ಆಗ್ಬೇಕು, ಏನೇ ಆಗ್ಬೇಕಂದ್ರೆ ಅವರೆಲ್ಲ ವರ್ಕರ್ಸ್ ಜೊತೆಲಿ ವರ್ಕ್ ಮಾಡಿದ್ರೆ ಅವ್ನು ಅಂಬಾನಿ ಆಗೋದಿಲ್ಲ. ಅದು ಏನು ಏನು ದೇವ್ರ ಹಂಗೆ ಚೂಸ್ಬಿಡ್ತಾರ? ಇಲ್ಲ, ಎಲ್ಲರೂ ಕಷ್ಟಪಡೋರು ಇರ್ತಾರೆ ಜೊತೆಲಿ. ಯಾರೇ ಮಾಡಿದ್ರು ಹಿಂಗೆ ಪುಷ್ ಕೊಡೋ ಒಂದು ಕೈ ಬೇಕು, ಎತ್ತೋ ಕೈ ಬೇಕು. ನಮಗೆ ಸಾವಿರಾರು ಕೈಗಳು ಎತ್ತಾ ಇದ್ದಾವೆ ನಮ್ಮನ್ನ. ಅದು ನಾವು ನಮ್ಮನ್ನ ಅದನ್ನು ನಾವು ಭಕ್ತಿಯಿಂದ ನಾವು ಅದನ್ನು ನಮ್ಮ ಜೋಳಿಗೆಯಲ್ಲಿ ಅದು ಹೇಳಿ ಕೇಳಿ ಜೋಗಿ ಅಂತ ಟೈಟಲ್ ಕೊಟ್ಟಿದ್ದಾರೆ. ಆ ಜೋಳಿಗೆಯಲ್ಲಿ ಇಟ್ಕೊಂಡು ನಾವು ಕಾಪಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಅದು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ, ಹೋಗ್ತಾ ಇದ್ದೀವಿ ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾ ಹೋಗ್ಲಿ.
ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ಬಿಟಿವಿ, ಇದು ಭರವಸೆಯ ಬೆಳಕು.